ಇಪ್ಪತ್ತೆರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು, ಒಂದು ವರ್ಷ ಒಂದು ತಿಂಗಳಾಗಿ ಒಂದು ತಿಂಗಳು ಒಂಬತ್ತು ದಿನ ಆಗಿದೆ ರಾಧಮ್ಮ ಮುತ್ತುಸ್ವಾಮಿ ಅವರ ಮನೆಯನ್ನು ನೆಲಸಮ ಮಾಡಿ. ಯಾವುದೇ ಸರ್ಕಾರಿ ಕಚೇರಿಯಿಂದ, ಯಾವುದೇ ಅಧಿಕಾರಿಯಿಂದ, ಯಾವುದೇ ಜನ ಪ್ರತಿನಿಧಿಗಳಿಂದ ನಮಗೆ ನ್ಯಾಯ ಸಿಗಿರಲಿಲ್ಲ. ಕೊನೆಯದಾಗಿ ಒಂದು ಎ ಸಿ ಕಚೇರಿ ಮುಂದೆ ಕೂರುತ್ತಂತೆ ಒಂದು ತಿಂಗಳ ಹಿಂದೆನೇ ಮನವಿ ಮಾಡಿದ್ವಿ. ಅದು ಅವರು ಎಣಿಸ್ತಾರೆ ಏನಾದ್ರು ಮನವಿ ಕೊಟ್ಟು ಹೋಗ್ತಾ ಇರ್ಬೋದು, ಇದಕ್ಕೇನು ಸ್ಪಂದನೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಎಣಿಸಿದ್ರು. ಎಲ್ಲರೂ ಬಂದು ಹೋಗಂಗೆ ಹೋಗ್ಬೋದಂತ ಇವರು ಎಣಿಸ್ತಾರೆ. ಅದು ಅವ್ರು ತಪ್ಪಿದೆ. ಇವತ್ತು ಬೆಳಿಗ್ಗೆ ಬರುವಾಗ ಹೇಳಿದ್ರು ಅಲ್ಲ ಕೂರ್ಲಿಕ್ಕೆ ಆಗಲ್ಲ ಅಂತ. ಅದಕ್ಕೋಸ್ಕರನೇ ಎ ಸಿ ಕಚೇರಿಯ ಕಂಪೌಂಡ್ ಬಿಟ್ಟು ಹೊರಗೆ ಕೂತಿದ್ವಿ ನಾವು. ಈಗಾಗಲೇ ತಹಸೀಲ್ದಾರ್ ಸಾಯಂಕಾಲ ತನಕ ಕೂರಿಸಿ ಸಾಯಂಕಾಲ ಒಂದು ಮನವಿ ಮಾಡಿದ್ದಾರೆ. ಈ ಪ್ರಕರಣವನ್ನು ಸುಳ್ಯ ತಹಸೀಲ್ದಾರ್ ಅವರನ್ನ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾವು ಒಂದು ವಾರ ಟೈಮ್ ಕೊಡ್ತಾ ಇದ್ದೀವಿ. ಏನು ಈ ಒಂದು ವಾರ ಅಲ್ಲಿ ಏನೋ ಕ್ಲಿಯರ್ ಆಗದಿದ್ರೆ ನೆಕ್ಸ್ಟ್ ಸೋಮವಾರ ಇದೇ ಜಾಗದಲ್ಲಿ ಬಂದು ಕೂರ್ತೀವಿ. ಮತ್ತೆ ಯಾರೇ ಬಂದು ಹೇಳಿದ್ರು ಎದ್ದೇಳಲ್ಲ. ಅಧಿಕಾರಿ ಮೇಲೆ ಕ್ರಮ ಕೈಗೊಳ್ಳಲೇಬೇಕು. ನಾವು ಬಂದಿರೋ ಎಲ್ಲ ಅಧಿಕಾರಿಗಳು ನಾನು ಹೇಳಿಲ್ಲ, ಯಾಕೆಂದ್ರೆ ಆ ತಹಸೀಲ್ದಾರೊಬ್ಬರು ಯಾವ ಮೌಖಿಕ ಹೇಳಿಕೆ ಮುಖಾಂತರ ಕರ್ಕೊಂಡು ಬಂದಿರೋದು, ಯಾವುದೇ ಒಂದು ನೋಟಿಸ್ ಕೊಟ್ಟಿಲ್ಲ ಇಂಥ ಮನೆ ಹೊಡೆದಾಕ್ತೀವಿ ಅಂತೇಳಿ. ರೇಣುಕಾ ಅವರ ಮನೆ ಅಂತ ಹೇಳ್ತಾ ಇದ್ದಾರೆ. ರೇಣುಕಾ ಎಂಬುವರು ಇಲ್ಲವೇ ಇಲ್ಲ ಅಲ್ಲಿ. ರೇಣುಕಾ ಅವರು ಬೆಳ್ತಂಗಡಿ ತಾಲೂಕು ಅರ್ಸ ಸಿಬಾಜಿಯಲ್ಲಿ ಆಧಾರ್ ಕಾರ್ಡ್ ಇರೋದು ಅಲ್ಲಿದೆ. ಯಾವನೋ ಒಬ್ಬ ತಗೊಂಡು ನ್ಯಾಯಾಲಯಕ್ಕೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಇಲ್ಲೇ ಕೊಟ್ಟು ಅದ ಮೇಲೆ ಅದನ್ನು ತನಿಖೆ ಮಾಡದೆ ಏಕಾಏಕಿ ಬಂದು ಬಡವರ ಮನೆಯನ್ನು ಹೊಡೆದಾಕಿರೋದು. ಒಂದು ವಾರ ಟೈಮ್ ಕೊಟ್ಟಿದ್ದಾರೆ. ಆ ಟೈಮಿಗೆ ನಾವು ಸ್ಪಂದನೆ ಮಾಡ್ತಾ ಇದ್ದೀವಿ. ಮುಂದಿನ ತನಕ ಬಂದರೆ ನಾವು ಇಲ್ಲೇ ಕೊಡ್ತೀವಿ, ಇಲ್ಲಿಂದ ಎದ್ದೇಳೋ ವಿಷಯನೇ ಇಲ್ಲ. ಅದಕ್ಕೆ ಮುಂಚೆ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಯವರು, ಜನಪ್ರತಿನಿಧಿಗಳು ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ಕೇಳ್ಕೊಳ್ತೀವಿ. ಅದೇ ರೀತಿಯಲ್ಲಿ ಎರಡು ಸಾವಿರದ ಹದಿನೈದರ ಹಿಂದಕ್ಕೆ ವಾಸವಾಗದೆ ಕಡಬ ತಾಲೂಕಲ್ಲಿ ಯಾರಿಗಾದರೂ ಹಕ್ಕುಪತ್ರ ಕೊಟ್ಟರೆ ಅದರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಏನಾದ್ರು ಇವರ ಮನೆಯನ್ನು, ಭೂಮಿಯನ್ನು ಸರ್ಕಾರಕ್ಕೆ ಬೇಕಂತ ತಗೊಂಡ್ರೆ ಅದೇ ರೀತಿಯಲ್ಲಿ ಸರ್ಕಾರದ ಸರ್ಕಾರಿ ಭೂಮಿಯಲ್ಲಿ ಯಾರೆಲ್ಲ ವಾಸವಾಗಿದ್ದಾರೆ, ಮನೆ ಕಟ್ಟದೆ ಕೃಷಿ ಮಾಡ್ಕೊಂಡು ಆರಾಮಾಗಿದ್ದಾರೆ, ಎಲ್ಲವನ್ನು ಸರ್ಕಾರ ಮುಟ್ಟುಗೋಲು ಹಾಕಬೇಕು, ಎಲ್ಲವನ್ನು ಸರ್ಕಾರ ತಗೊಳ್ಬೇಕು.
ಇನ್ನು ಯಾರು ಅದರಲ್ಲಿ ವಾಸವಾಗಿರೋರು ಆ ರೀತಿಯಲ್ಲಿ ಕಾನೂನು ತರಬೇಕು. ಈ ಉದ್ದೇಶ ಇವತ್ತು ಬಂದು ನಮ್ಮೊಂದಿಗೆ ಸಹಕರಿಸಿದ ಬೆಳಗಿಂದ ಪೊಲೀಸ್ ಇಲಾಖೆ ಸಿಬ್ಬಂದಿಯವರು ನಮ್ಮೊಂದಿಗಿದ್ರು. ಅವರಿಗೂ ನಮ್ಮೊಂದಿಗೆ ಬಂದು ಮಾತು ಮಾತಾಡಿಸಿದ ಎಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ.